ಜೊತೆಯಲ್ಲಿ ಈ ನಿಟ್ಟಿನಲ್ಲಿ ಗಮನಿಸ್ತಾ ಇದೀವಿ, ರೆಡ್ಡಿ ಕೇಸ್ ಹಿಸ್ಟ್ರಿಯನ್ನು ನಾವು ನೋಡ್ತಾ ಹೋಗೋದಾದ್ರೆ ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ ಅಕ್ರಮವಾಗಿ ಕಬ್ಬಿಣದ ಅದಿರುಗಳು ಸಾಗಣೆ ಮಾಡೋದು ಅಕ್ರಮವಾಗಿ, ಸಕ್ರಮ ಅಲ್ಲ. ಕರ್ನಾಟಕದಿಂದ ಎಲ್ಲವೂ ಕೂಡ ಸಾಗಣೆ ಆಗ್ತಿತ್ತು ಆಂಧ್ರ ಪ್ರದೇಶಕ್ಕೆ. ಈ ಪ್ರಕರಣದ ಹಿಸ್ಟ್ರಿ ಅದ್ರ ಹಿಂದೆ ಏನಾಗಿತ್ತು ಅಂತ, ಅಕ್ರಮ ಈ ಸಾಗಣೆ ಇದೆಯಲ್ಲ ಇದನ್ನ ತಡಿಬೇಕನ್ನೋದಾಗಿ ಪತ್ರವನ್ನ ಬರೆದಿದ್ರು ಅನಂತಪುರದವರು. ಅನಂತಪುರದಲ್ಲಿ DFO ಒಂದು ಪತ್ರ ಬರೆದಿದ್ರು, ಈ ಸಾಗಣೆ ಏನಾಗ್ತಿದೆ ಅಕ್ರಮ ಚಟುವಟಿಕೆಗಳೆಲ್ಲ ಅನ್ನೋದು. ಬಳ್ಳಾರಿಯ DFOಗೆ ಪತ್ರವನ್ನ ಬರೆದಿದ್ರು ಅನಂತಪುರದ DFO, ಹಿಂಗಿಂಗ್ ಅಕ್ರಮಗಳಾಗ್ತಿದೆ ಅನ್ನೋದಾಗಿ. ಇದರ ಮೇಲೆ OMC company ವಿರುದ್ಧ ಪ್ರಕರಣ ಆಗ ಕೇಸ್ ದಾಖಲಾಗತ್ತೆ. ಯಾವಾಗ ಅಕ್ರಮಗಳಾಗ್ತಿದೆ ಅನ್ನುವಂಥ ವಿಚಾರ ಗೊತ್ತಾಗ್ತಿದ್ದಂತೆ ಕೇಸ್ ಆಗತ್ತೆ. ಬಳಿಕ ತನಿಖೆಗೆ ಸದನದಲ್ಲಿ ಆಗ್ರಹ ಮಾಡಿದ್ರು ಆಂಧ್ರದ ಪ್ರತಿಪಕ್ಷಗಳು. ಆಂಧ್ರದಲ್ಲಾಗಿರುವಂಥ ವಿಚಾರಗಳಿದು ಆರಂಭಿಕ ದಿನದಲ್ಲಿ 2009ರಲ್ಲಿ ಪ್ರಕರಣವನ್ನ CBI ತನಿಖೆಗೆ ನೀಡಿದ್ರು ಅಂದಿನ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳು. ಸದನದಲ್ಲೇ ವಿಚಾರ ಪ್ರಸ್ತಾಪ ಆಗತ್ತೆ, ಅದಾದ ಮೇಲೆ ತನಿಖೆ ಆಗ್ಬೇಕನ್ನುವಂತ ಸೂಚನೆ ಕೊಡ್ತಾರೆ. ಅವತ್ತಿನ ಮುಖ್ಯಮಂತ್ರಿ ಆಗಿದ್ರು ಕಾಂಗ್ರೆಸ್ನ ರೋಷಯ್ಯ ಅವರು ಅವತ್ತು ಮುಖ್ಯಮಂತ್ರಿ ಆದಂತವರು ಆ ಪ್ರಕರಣಕ್ಕೆ ಡೈರೆಕ್ಷನ್ ಕೊಡ್ತಾರೆ, ಎಸ್ ತನಿಖೆ ಆಗ್ಲಿ. ಇದೇ ಕೇಸಲ್ಲಿ 2011ರಲ್ಲಿ ಸೆಪ್ಟೆಂಬರ್ 5ರಂದು ಅರೆಸ್ಟ್ ಆಗಿದ್ರು janardhan reddy ಅವರು. ಯಾವಾಗ CM ಕೂಡ ಹೇಳ್ತಾರೆ ಇಂಥ ಪ್ರಕರಣ ಹಿಂಗೆ ತನಿಖೆ ಆಗ್ಬಿಡ್ಲಿ ಅಂತ. ಅದಾದ್ರೆ 2011ರಲ್ಲಿ ಅರೆಸ್ಟ್ ಆಗ್ತಾರೆ. ಯಾರ್ಯಾರು? janardhan reddy, ಶ್ರೀನಿವಾಸ ರೆಡ್ಡಿ ಅವರು. ಈ ಮಾಡಿದಂತ ಈ ಪ್ರಕರಣಕ್ಕೆ CBI ಅಧಿಕಾರಿ ಲಕ್ಷ್ಮೀನಾರಾಯಣ ಅವರು ಅರೆಸ್ಟ್ ಮಾಡಿದ್ರು ಅವರೆಲ್ಲರನ್ನು ಈ ಪ್ರಕರಣದಲ್ಲಿ. ಅದಾದ್ಮೇಲೆ ಬಳ್ಳಾರಿಗೆ ಬಂದು ಅರೆಸ್ಟ್ ಮಾಡಿ ಈ ಚಂಚಲಗೂಡ ಜೈಲ್ ಇದೆಯಲ್ಲ ಅಲ್ಲಿ ಕಳಿಸ್ತಾರೆ CBI ಅಧಿಕಾರಿಗಳು, ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತಾರೆ. ಬಳ್ಳಾರಿಗೆ ಬಂದು ಅರೆಸ್ಟ್ ಮಾಡಿದ್ರು. ಅದಾದ್ಮೇಲೆ ಚಂಚಲಗೂಡ ಜೈಲಿನಲ್ಲಿ 3.5 ವರ್ಷಗಳ ಕಾಲ ಇರ್ತಾರೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿಗೂ ಕೂಡ ಅವ್ರನ್ನ ವಾಸ ಮಾಡ್ತಾರೆ. ಚಂಚಲಗೂಡ ಜೈಲು ಒಂದು ಕಡೆಯಲ್ಲಿ, ಪರಪ್ಪನ ಅಗ್ರಹಾರ, ಇಲ್ಲೆಲ್ಲ ಕೂಡ ಜೈಲೂಟ ತಿಂತಾರೆ. ಅದಾದ್ಮೇಲೆ ಜೈಲು ವಾಸ ಅನುಭವಿಸಿ ಹೊರಬರ್ತಾರೆ. ಯಾರು? janardhan reddy ಅವರು. ಸುದೀರ್ಘವಾಗಿ 3.5 ವರ್ಷಗಳ ಕಾಲ ಇದೇ ಪ್ರಕರಣದಲ್ಲಿರ್ತಾರೆ. ಹಾಗಾಗಿ ಕರ್ನಾಟಕದ ಗಡಿಗೆ ಹೊಂದಿಕೊಂಡಿದ್ದಂಥ ಪ್ರದೇಶದಲ್ಲೆಲ್ಲವೂ ಕೂಡ ಆಚೆ ಈಚೆ ಆಂಧ್ರ, ಕರ್ನಾಟಕ ಈ ಗಡಿ ಪ್ರದೇಶದಲ್ಲೆಲ್ಲ, ಯಾಕಂದ್ರೆ ಆ ಭಾಗದಲ್ಲಿ ಈ ಕಬ್ಬಿಣದ ಅದಿರು, ಈ ಸಂಪನ್ಮೂಲಗಳೆಲ್ಲ ಜಾಸ್ತಿ ಸಿಗೋದು. ಆಂಧ್ರದ ಈ ಪರ್ಮಿಟ್ ಅನ್ನ ಪಡೆದು ಕರ್ನಾಟಕದ ಗಡಿಯನ್ನ ಒತ್ತುವರಿ ಮಾಡ್ತಾರೆ. ಆಂಧ್ರದ ಪರ್ಮಿಟ್ ಅನ್ನ ಪಡ್ಕೊಂಡು ಕರ್ನಾಟಕದ ಗಡಿಯಲ್ಲಿ ಆಂಧ್ರ ಪ್ರದೇಶದ ಪರ್ಮಿಟ್ ಇಲ್ಲಿ ಮಾಡ್ತಾರೆ. ರಾಜ್ಯದ 21 ಲಕ್ಷ ಟನ್ ಅದಿರನ್ನ ಲೂಟಿ ಮಾಡಿರುವಂತ ಆರೋಪ. ಒಂದಲ್ಲ ಎರಡಲ್ಲ, 29 ಲಕ್ಷ ಟನ್ನು, ಅದರಲ್ಲಿ 884 ಕೋಟಿ ರೂಪಾಯಿ ಆದಾಯವನ್ನ ಪಡ್ಕೊಂಡಿದ್ದಾರೆ ಅನ್ನುವಂಥ ಆರೋಪ. ಈ ಎಲ್ಲ ಏನೇನು ಅದಿರುಗಳನ್ನ ಸಾಗಣೆ ಮಾಡಿಕೊಂಡು ಅದರಲ್ಲಿ ಪಡ್ಕೊಂಡಿರೋದೆಷ್ಟು? 884 ಕೋಟಿ. ಅದೇ ವಿಚಾರದಲ್ಲಿ ಕೋರ್ಟ್ ಇವತ್ತು ಬಹಳ ಪ್ರಮುಖವಾದಂಥ ತೀರ್ಪು ಕೊಟ್ಟಿರೋದು ಇದೇ. ನೋಡಿ janardhan reddy ಅವರ ಕೇಸ್ ಏನಾಗಿತ್ತು ಅನ್ನುವಂಥದ್ದು.
ಗಣಿಯ ದಣಿಯೂ ಅಲ್ಲ, ಏನೂ ಅಲ್ಲ, ಅಕ್ರಮ ಮಾಡಿರುವಂತ ಪ್ರಕರಣದಲ್ಲಿ ಈಗ ತೀರ್ಪು ಬಂದಿದೆ, ಅಪರಾಧಿ ಅನ್ನುವಂಥ ನಿಟ್ಟಿನಲ್ಲಿ ಕೋರ್ಟ್ ಹೇಳಿರೋದು. ಯಾಕಂದ್ರೆ ಹಿಂದೆನೇ ಈ ಅಕ್ರಮ ಆಗ್ತಿದ್ದಂತೆ ಆಗ್ಲೇ ಆರಂಭಿಕದಿಂದಲೇ OMC company ವಿರುದ್ಧ ಪ್ರಕರಣ ದಾಖಲಾಗತ್ತೆ. ಓಬಳೇಪುರಂ ಈ ಮೈನಿಂಗ್ ಕಂಪನಿ ಏನಿದೆಯಲ್ಲ ಆಗ. ಅದಾದ್ಮೇಲೆ ದೊಡ್ಡ ಮಟ್ಟದಲ್ಲಿ ಪ್ರತಿಪಕ್ಷಗಳು ಕೂಡ ಆಗ್ರಹ ಮಾಡ್ತಾರೆ, ಈ ತನಿಖೆ ಆಗಬೇಕು, ಏನಿದ್ ಪ್ರಕರಣ ಅಕ್ರಮ ಆಗ್ತಿದೆ ಅನ್ನೋದಾಗಿ. ಹಾಗಾಗಿ 2009ರಲ್ಲಿ ಸಿಬಿಐ ತನಿಖೆಗೆ ಆದೇಶ ಮಾಡ್ತಾರೆ ಆಂಧ್ರ ಪ್ರದೇಶದ ಅಂದಿನ ಮುಖ್ಯಮಂತ್ರಿ ಆದಂತ ರೋಷಯ್ಯ ಅವರು. ಸದನದಲ್ಲಿ ವಿಚಾರ ಮೊದಲಿಗೆ ಪ್ರಸ್ತಾಪ ಆಗುತ್ತೆ, ಅದಾದ್ಮೇಲೆ ಒಂದಿಷ್ಟು ಒತ್ತಡಗಳು ಬರುತ್ತೆ, ತನಿಖೆ ಆಗ್ಬೇಕೆನ್ನುವುದಾಗಿ ಮುಖ್ಯಮಂತ್ರಿಗಳೇ ಸೂಚನೆ ಕೊಡ್ತಾರೆ. ಅದರಂತೆ 2011ರ ಸೆಪ್ಟೆಂಬರ್ 5ರಂದು ಆಗ ಅವರನ್ನ ಅರೆಸ್ಟ್ ಮಾಡಲಾಗತ್ತೆ. janardhan reddy ಅವರು, ಶ್ರೀನಿವಾಸ ರೆಡ್ಡಿ ಇವರಿಬ್ಬರನ್ನು ಕೂಡ ಅರೆಸ್ಟ್ ಮಾಡ್ತಾರೆ. ಇದೇ ಮೈನಿಂಗ್ ಕಂಪನಿಯಲ್ಲಿದ್ದವರು A1 ಮತ್ತು A2 ಈ ಪ್ರಕರಣದಲ್ಲಿ ಆರೋಪಿಗಳಾಗಿದ್ರು. ಅದಾದ್ಮೇಲೆ ಬಳ್ಳಾರಿಗೆ ಬಂದು ಇವರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿ ಚಂಚಲಗೂಡ ಜೈಲಿಗೆ ಹಾಕ್ತಾರೆ. ಇಲ್ಲಿ 3.5 ವರ್ಷಗಳ ಕಾಲ ಜೈಲಲ್ಲಿ ಇರಬೇಕಾಗತ್ತೆ ಪ್ರಕರಣದಲ್ಲಿ. ಆದ್ಮೇಲೆ ಪ್ರಕರಣದಿಂದ ಹೊರಗೆ ಬರ್ತಾರೆ. ಅದಾದ್ಮೇಲೆ ಮತ್ತೆ ಚುನಾವಣೆ ಮಾಡ್ತಾರೆ, ಮತ್ತೆ ಶಾಸಕರಾಗ್ತಾರೆ. ಬಟ್ ಪ್ರಕರಣ ಹಾಗೆ ಇತ್ತು, ತನಿಖೆಗಳು ಸಾಗ್ತಾನೆ ಇತ್ತು. ಯಾಕಂದ್ರೆ ಪ್ರಕರಣದ A2 ಆರೋಪಿ ಆಗಿದ್ರು. ಕರ್ನಾಟಕದಲ್ಲಿ ಗಡಿಭಾಗ ಏನಿದೆಯಲ್ಲ, ಗಡಿಭಾಗದಲ್ಲೂ ಕೂಡ ಅಕ್ರಮಗಳು ನಡೀತಾ ಇತ್ತು. ಹೆಂಗೆ ಆಂಧ್ರ ಪ್ರದೇಶದ ಪರ್ಮಿಟ್ ಪಡ್ಕೊಂಡು ಕರ್ನಾಟಕದ ಗಡಿಯನ್ನ ಒತ್ತುವರಿ ಮಾಡಿದ್ದಾರೆ ರೆಡ್ಡಿ ಅವರು ಅನ್ನುವಂಥ ಆರೋಪ ಆವತ್ತಿಂದ ಕೇಳಿ ಬರ್ತಾ ಇತ್ತು. ಅಲ್ಲಿ ಲೂಟಿ ಮಾಡಿದ್ದೆಷ್ಟು ಈ ಗಣಿಗಾರಿಕೆಯಲ್ಲಿ, ಮೈನಿಂಗ್ ಅಲ್ಲಿ? ಒಂದಲ್ಲ ಎರಡಲ್ಲ, ಬರೋಬ್ಬರಿ 29 ಲಕ್ಷ ಟನ್ನು.